ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ನೋಡ್ತಾ ಇದ್ದೀರಲ್ಲ ಭಡಂಗ್ ಚುರುಮುರಿ. ನಮ್ಮ ನಾರ್ಮಲ್ ಚುರುಮುರಿಗಿಂತ ಸ್ವಲ್ಪ ಭಿನ್ನವಾಗಿ ಬರೋ ಈ ದಪ್ಪವಾಗಿರೋ ಭಡಂಗನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅಂಗಡಿನಲ್ಲಿ ತರೋದು ಸ್ವಲ್ಪ ಇರುತ್ತೆ, ತುಂಬ ಕಾಸ್ಟ್ಲಿ ಇರುತ್ತೆ, ಬಟ್ ಟೇಸ್ಟಿ ಅಂತೂ ಇದ್ದೇ ಇರುತ್ತೆ. ಚಾಯ್ ಜೊತೆಗೆ ಸೂಪರಾಗಿರುತ್ತೆ. ಈವ್ನಿಂಗ್ ಒಂದು ಸ್ವಲ್ಪ ಚಹಾ ಜೊತೆಗೆ ಒಂದು ಎರಡು ಸ್ಪೂನ್ ತಿಂದರೆ ರುಚಿಯಾಗಿರುತ್ತೆ. ಅದನ್ನು ಮನೆಯಲ್ಲಿ ಮಾರ್ಕೆಟ್ಗಿಂತನೂ ಚೆನ್ನಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದೆರಡು ಸಣ್ಣ ಟ್ರಿಕ್ಸು ಯೂಸ್ ಮಾಡಿದರೆ ಸೂಪರಾಗಿ ಆಗುತ್ತೆ. ಇಲ್ಲಿ ನಾನೊಂದು ಇಪ್ಪತ್ತೈದರಿಂದ ಮೂವತ್ತು ಬೆಳ್ಳುಳ್ಳಿ ಎಸಳುಗಳನ್ನು ಸಿಪ್ಪೆ ಸಹಿತ ಕುಟ್ಕೊಂಡಿದ್ದೀನಿ. ಇಂಪಾರ್ಟೆಂಟು ಸಿಪ್ಪೆ ಸಹಿತ ಹಾಕಿ, ಅದರದ್ದೊಂದು ಒಳ್ಳೆ ಫ್ಲೇವರ್ ಬರುತ್ತೆ. ಅದನ್ನು ಸ್ವಲ್ಪ ಜಜ್ಕೊಂಡ್ಬಿಟ್ಟು ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆಯಲ್ಲಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಜಿಗಿಟು ಜಿಗಿಟಾಗತ್ತೆ ಬೆಳ್ಳುಳ್ಳಿ, ಅಷ್ಟು ಹುರ್ಕೊಂಡ್ಬಿಟ್ಟು ಆವಾಗ ಒಂದು ಸ್ವಲ್ಪ ಶೇಂಗಾ ಸೇರಿಸ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕಷ್ಟು. ನಾರ್ಮಲಿ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಶೇಂಗಾನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಒಂಚೂರು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ಬಿಟ್ಟು ಅರ್ಧ ಬಟ್ಲದಷ್ಟು ಪುಟಾಣಿನ ಹಾಕಿರೋದು. ಪುಟಾಣಿ ಸ್ವಲ್ಪ ಜಾಸ್ತಿ ಹಾಕಿದರೆ ಅಲ್ಲಲ್ಲಿ ಬಾಯಿಯಲ್ಲಿ ಸಿಕ್ಕಾಗ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿಬಿಟ್ಟು ಹುರಿಯೋದು. ಅದು ಜಿಗ್ಟಾಗಿರೋ ಬೆಳ್ಳುಳ್ಳಿ ಪೂರ್ತಿ ತನ್ನ ಜಿಗಿಟ್ತನ ಕಳ್ಕೊಂಡು ನಾರ್ಮಲ್ಲಾಗಿ ನಮಗೆ ಕೈಗೆ ಹುರಿಯೋವಾಗ ಜಿಗಿಟು ಅನಿಸ್ದೇ ಇರೋವರೆಗೂ ಅದನ್ನು ಹುರ್ಕೋಬೇಕು. ಆಮೇಲೆ ಅರ್ಧ ಸ್ಪೂನಷ್ಟು ಉಪ್ಪು, ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕಿರೋದು. ಇದನ್ನು ಒಂದು ನಿಮಿಷದಷ್ಟು ಬಾಡಿಸ್ಕೊಂಡು ಎರಡು ಲೀಟ್ರ್ ಭಡಂಗ್ ಚುರುಮುರಿ. ಚುರುಮುರಿ ಇದು ಸ್ವಲ್ಪ ದಪ್ಪವಾಗಿರೋದು ಬೇರೆಯೇ ಸಿಗುತ್ತೆ. ಇದರಲ್ಲಿ ಉಪ್ಪಿರೋದ್ರಿಂದ ನಾವು ಉಪ್ಪು ಬರೀ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಒಂದ್ಸರಿ ಮಿಕ್ಸ್ ಆಗಿಂದ ಮೂರು ಚಮಚದಷ್ಟು ಸಕ್ಕರೆ ಪುಡಿ ತೊಗೊಂಡಿರೋದು. ಪುಡಿ ಸಕ್ಕರೆ ತೊಗೋಬೇಕು. ಮತ್ತು ಒಂದು ಚಮಚೆ ಖಾರದ ಪುಡಿ ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ. ಇದನ್ನು ಮೇಲೆ ಹಾಕಿದರೆ ಅದು ಒಂದು ಒಳ್ಳೆ ಕೋಟು, ಖಾರ ಮತ್ತು ಸಿಹಿದ ಕೋಟ್ ಅದ್ರ ಮೇಲೆ ಬಂದು ಕುತ್ಕೊಳ್ಳುತ್ತೆ. ಹೊರಗಡೆ ಹೀಗೆ ಮಾಡ್ತಾರೆ, ಅದಕ್ಕೆ ಅದು ಮೇಲ್ಗಡೆ ಎಷ್ಟು ದಪ್ಪ ಒಂದು ಕೋಟ್ ಬಂದು ಅಷ್ಟು ರುಚಿ ರುಚಿಯಾಗಿರುತ್ತೆ. ಡೆಫಿನೆಟ್ಲಿ ಈ ಥರ ಮಾಡಿ ನೋಡಿ, ಸೂಪರಾಗಿರುತ್ತೆ. ಒಂದು ತಿಂಗಳಿಟ್ಟರು ಹೀಗೆ ಕುರ್ಕುರುವಾಗಿರುತ್ತೆ. ಎರಡು ನಿಮಿಷ ಹುರಿದ್ಬಿಟ್ಟು ಏರ್ ಟೈಟ್ ಕಂಟೈನರ್ನಲ್ಲಿ ತೆಗೆದಿಟ್ಟು ತಿಂಗಳವರೆಗೂ ಯೂಸ್ ಮಾಡ್ಬೋದು. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಕಮೆಂಟ್ ಬಾಕ್ಸಲ್ಲಿ ಡೌಟ್ಸ್ ಇದ್ದರೆ ಕೇಳಿ. Thank you very much for watching. Subscribe Kattiz Kitchen Kannada. Thank you very much.